ಅಯ್ಯೋ ಮುಂಡೆ ಮಗನೇ, ಅಯ್ಯೋ ಯಾಕೋ ಇಂಥ ಕೆಲಸ ಮಾಡಿದೆ? ನಾನು ಸೊಸೆ ನಿನ್ನ ಮೇಲೆ ಜೀವನ ಇಟ್ಕೊಂಡು ಕೂತಿದ್ಲಲ್ಲ, ಇಷ್ಟೆಲ್ಲ ಆದ್ರೂ ಒಂದು ದಿವಸನೂ ನನ್ನ ಸೊಸೆ ಅಯ್ಯೋ ನನ್ನ ಗಂಡ ಕಾಲಿಲ್ದೋದವನು ಅಂತ ಒಂದು ದಿವಸ ಬೇಜಾರು ಮಾಡ್ಕೊಳ್ಳಿಲ್ವಲ್ಲೋ. ಯಾಕೋ ಮುಂಡೆ ಮಗನೇ, ಯಾಕೋ ಈ ಕೆಲಸ ಮಾಡ್ಕೊಬಿಟ್ಟೆ? ಅಯ್ಯೋ ನನ್ನ ಗಂಡ, ನಾನು ಬಾಬಾ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅಷ್ಟೆಲ್ಲ ಮಾಡಿದ್ರು ಅವ್ರಿಗೆಲ್ಲವ ನೀನು ಹಿಂಗೆ ಬಹುಮಾನ ಕೊಟ್ಬಿಟ್ಟು ಹೋದ. ಅಯ್ಯೋ ಸುಮ್ಮನಿರಿ, ಆಯ್ತು ಹೊತ್ರಿ ಕರೆದ್ರು ಬಂದನ, ಮುಗ್ದೋಯ್ತು ಸುಮ್ಕಿರಿ. ಯತ್ನೆ ಮಾಡ್ಬೇಕಾಗಿತ್ತು. ಒಂದು ಮಗ ಅದೇ, ನಮ್ಮ ಅವ್ವ ಅವಳೆ, ನನ್ನ ಎರ್ತವಳೆ, ನನ್ನ ನಂಬ್ಕೊಂಡು ಅಂತ ಯತ್ನೆ ಮಾಡಬೇಕಾಗಿತ್ತು ಅವನು. ಸುಮ್ಕಿರಿ, ಮಿಕ್ ಮೀರು ಹೋಗಿದ್ಕೆ ಹತ್ತಿ ಕರೆದು ಯಾಕೆ ಬೇಜಾರು ಮಾಡ್ಕೊಂಡಿರಿ? ಯಾಕೆ ಸಮಾಧಾನ ಮಾಡ್ಕೊಳ್ಳಿ. ಇನ್ನು ಹೋಗಿದ್ದು ಬಂದದ, ಹೋಗಿದ್ದು ಬಂದದವ, ಸುಮ್ಮನಿರಿ, ಸುಮ್ಕಿರ್ರವ, ಬೇಜಾರು ಮಾಡ್ಕೋಬೇಡಿ, ಅಳ್ಬೇಡಿ, ಸುಮ್ಕಿರಿ. ಪಾಪ ಯಾಕೆ ಹಿಂಗೆ ಮಾಡ್ಕೊಬಿಟ್ಟ ನಿನ್ನ ಬಾಮೈದ? ಹೆಂಗೋ ಸುಮಾರಾಗೆ ಇದ್ನಲ್ಲ, ಈ ನೆನ್ನೆ ತಾನೇ ಅಲ್ಲಿ ಹೋಟ್ಲ್ ಅಂಗಡಿ ಕುಂತಿದ. ಮಾತಾಡಿಸ್ತಾ ಮಾತ್ರ ಮಾತಾಡ್ಸೋನು, ಮಾತುಕತೆಲೇನಿಲ್ಲ. ಎಲ್ಲಿ ಸಿಕ್ಕಿದ್ರು ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ಕೊಂಡು ಊಟ ಆಯ್ತಾ ತಿಂಡಿ ಆಯ್ತಾ ಅನ್ಕೊಂಡು ಮಾತಾಡ್ಸೋನು ಮಾತ್ರ. ಮಾತುಕತೆದು ಏನಿತ್ತಿತ್ತಿಲ್ಲ, ಚೆನ್ನಾಗಿರೋನು. ಪಾಪ ಹಿಂಗೆ ಮಾಡ್ಕೊಬಿಟ್ಟದಲ್ಲ ಇದು ಆಗರಿದು. ಹ್ಞೂ ಛೇ, ಹೊಟ್ಟೆ ಉರಿದೋಯ್ತದೆ. ನೀನು ಬಾಮೈದ್ನ ಇರ್ತೀನಿ ನೋಡ್ರಿ, ಹೊಟ್ಟೆ ಉರಿತದಲ್ಲೋ. ಆ ಮುಗಿನ ಮಕನಾರು ನೋಡ್ಕೊಂಡಿರ್ಬೇಕಲ್ವಾ?
ಏನು ಮಾಡೋದಣ್ಣ, ನಾವು ಮಾಡೋಷ್ಟು ಮಾಡ್ದೋಣ, ನಾವು ಏನು ಮಾಡವ? ನಮ್ಮ ಭಾವ ಇಷ್ಟೆಲ್ಲ ಬಟ್ಟಾಡ್ತದೆ, ನಮ್ಮ ಭಾವನ ಮಕನಾರ ನೋಡ್ಕೊಂಡಿರ್ಬೇಕು ಅನ್ನೋದು ಇವ್ನಿಗೆ ಬರ್ನಿವಲ್ಲ. ನೋಡಿ ಈ ಥರ ಮಾಡ್ಕೊಬಿಟ್ನಲ್ಲ ಇವನು, ಬಾಯಿಲಿಟ್ಟಾಕ ಇವನ ಹೆಂಗೆ ಇದು ಮಾಡೋದು?
ಕಾಣೆ ಕಣಪ್ಪ ತಗೆ, ಕಾಣೆ ಕಾಣೆ ದೇನೋ ಕತೆ. ಥೂ, ಪೊಲೀಸ್ನವ್ರು ಬಂದಾರ?
ಹ್ಞೂ, ಪಟೇಲಪ್ಪರ ಮನೆಯಿಂದ ಫೋನ್ ಮಾಡವ್ರೆ ಪೊಲೀಸ್. ನಮಗೆ ನನ್ನ ಬಾಮ ಇದೆ ಅಂತ ಗೊತ್ತಿಲ್ಲ ನನಗೆ. ಇವು ಅಲ್ಲಿ ಸತ್ಯ ಸಾಹೇಬ್ರ ಒಳಗೆ ಸಿಕ್ಕಾಕೊಬಿಟ್ಟಿತ್ತು. ಇತ್ತೀಚೆಗೆ ಈಗ ನೀರು ಒಂಚೂರು ಮ್ಯಾಕಾಯ್ತಲ್ಲ, ನೀರು ಎತ್ತಿದ ಮೇಲೆ ಈಗ ಇತ್ತಾಗ ತೇಲ್ಕೊ ಬಂದ್ಮೇಲೆ ಗೊತ್ತಾಗಿದ್ದು ನನ್ನ ಬಾಮೈದ ಅಂತ. ನಾನು ಸುಮ್ಮನೆ ನೋಡ್ಕೊಂಡು ಸತ್ಯ ಒಳಗಿದ್ದ ಅಂದ್ಬಿಟ್ಟು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಹೇಳ್ತು ಪಾಪ ಹೆಣ್ಣು, ಹಿಂಗಿಲ್ಲ ಕಣಣ್ಣ, ಹಿಂಗೆ ಒತ್ತಾರೆ ಎದ್ದೋಗಿರೋದು, ಎಲ್ಲೋಗಿದಾರೋ ಅಂತ ಗೊತ್ತಿಲ್ಲ ಅಂದಿದ್ದಕ್ಕೆ ಆಮೇಲೆ ಅನುಮಾನ ಬಂತು ನನಗೆ. ಆಮೇಲೆ ಬಂದು ನೋಡೋದಕ್ಕೆ ಹೆಣ ಇತ್ತಾಗ ತೇಲ್ ಬಂದಿತ್ತು. ಏನು ಮಾಡಿರಿ ಪಾಪ, ಒಳ್ಳೆ ಮಗಳು ಹೆಣ್ಣುವೆ ಪಾಪ. ಈ ಬಡೇದ ಹಿಂಗೆ ಮಾಡ್ಕೊಂಡು ಇವತ್ತು ಅವನೇನೋ ಹೋಗೋದು ಹೋದ. ಈಗ ಹೆಣ್ಣಿನ ಪರಿಸ್ಥಿತಿ ಮುಗಿನ ಪರಿಸ್ಥಿತಿ ಏನು? ಅಯ್ಯೋ ಶಿವ ಭಗವಂತ ತಗೆ.
ಏ ಇಂಥ ಬಡೆಕ್ಳಿಗೆಲ್ಲ ಯಾಕಪ್ಪ ಇರ್ತಿ ಮಕ್ಕಳು? ಅದೇ ಬೇರೆ ಅವರು ಯಾಕೆ ನ್ಯಾಯವಾಗಿದ್ದರು ಅಂದ್ಬಿಟ್ಟು ಈ ಬಡೆಕ್ಳಿಗೆ ಬೇರೆ ಇರ್ತಿ ಮಕ್ಳು ಬೇರೆ ಕೇಡ ಮಾಡೋ ಬಂಗವ. ನ್ಯಾಯವಾಗಿ ಸಾಕೋದಿದ್ರೆ ಕಟ್ಕೋಬೇಕು, ದಾಕ್ಸತ್ತಾಗಿದ್ರೆ ಇಲ್ವಾ ತಿಕ್ಕ ಮುಚ್ಕೊಂಡಿರ್ಬೇಕು. ಇವ್ರಿಗೆ ಬೇರೆ ಇರ್ತಿ ಮಕ್ಳು ಬೇರೆ ಕೇಡು. ಪಾಪ ಹೆಣ್ಣು ನೋಡ್ರಿ ಹೊಟ್ಟೆ ಉರಿತದೆ. ಯಾವ ಊರ ಹುಡುಗಿ ಅದು?
ಬೆಂಗಳೂರು ಬೆಂಗಳೂರು ಬಡಿ ಮಗ ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡಿರೋದು. ಅವಳು ಪಾಪ ಒಬ್ಳೆ ಮಗಳು, ಬೆಂಗಳೂರು ಅಂತೆ ಅವ್ರ ಊರು, ಬೆಂಗಳೂರು ತವದು ಯಾವುದೋ ಊರು. ಇವು ಬಡಿದ ಕೆಲಸ ಕೆಲಸ ಓದಲ್ಲ, ಓದುತ್ತಾವು ನಾನು ಅನಾಥ, ನನ್ಗೆ ಯಾರೂ ದಿಕ್ಕಿಲ್ಲ, ಹಿಂದೆ ಮುಂದಿಲ್ಲ, ಹಂಗೆ ಹಿಂಗೆ ಅಂತ ಏನೇನು ಹೇಳ್ಬಿಟ್ಟು ಪಾಪ ಹೆಣ್ಣ ಮದುವೆ ಮಾಡ್ಕೊಂಡವನೆ. ಒಬ್ಬ ಮಗಳಲ್ವ, ನಮಗೂ ಒಂದು ಆಸರೆ ಆಯ್ತದೆ ಅಂದ್ಬಿಟ್ಟು ಮಾಡಿಕೊಟ್ಟವ್ರೆ ಅವರು.
ಮಾಡಿಕೊಟ್ಟಾಗ ಈ ಬಡಿದ ಉಳಿಸ್ಕೋಬೇಕು ತಾನೆ. ಒಳ್ಳೆ ಹುಡುಗಿ ಮಾತ್ರ.
ಒಳ್ಳೆ ಹುಡುಗಿ ಕಣಪ್ಪ, ಅದ್ರಲ್ಲಿ ಮಾತ್ರ ಎರಡು ಮಾತಿಲ್ಲ. ನೋಡ್ತೀವಲ್ಲ ಏನು ಎಷ್ಟು ಲಕ್ಷಣವಾಗಿ ಎಷ್ಟು ಮಾನವಾಗಿದ್ದದು. ಈಗ ಇಂಥ ಗಾರ್ಡನ್ ಕಟ್ಕೊಂಡು ಎಷ್ಟು ಒಳ್ಳೇದಾಗಿದ್ದದು. ನಮ್ಗೆ ಭಾಳ ಖುಷಿ ಆಯ್ತಿತ್ತು. ನನಗೆ ನೋಡ್ಬಿಟ್ಟು ನಮಗೆ ನಾನು ಇರ್ತೀನಿ ಹಂಗೆ ನೋಡು, ಒಳ್ಳೆ ಹುಡುಗಿ ಕಣ್ರಿ ಮಾತ್ರ ಪಾಪ, ಯಾರೆತ್ತು ಮಗಳು ಎಷ್ಟು ಒಳ್ಳೆ ಹುಡುಗಿ ಅಂತ. ಅಂಥ ಹುಡುಗಿ ಜೊತೆ ಇರೋಕ್ಕಾಗ್ದಾನೆ ಹೋಗೋನಲ್ಲಿ ಕೇಳಿ ಬಂದೋಗ ನೀನೇನು ಮಾಡಿ ನೀನೇ ಧೈರ್ಯ ಹೇಳ್ಕೊಂಡು ಒಂಚೂರು ನೋಡಪ್ಪ ಪಾಪ ಹುಡುಗಿಗೆ.
ಏನು ಮಾಡಬೇಕು ಒಂದು ಗೊತ್ತಾಕಿಲ್ಲ. ಅವಳು ಯಾವಳನ್ನೋ ಕಟ್ಕೊ ಬಂದ್ಬಿಟ್ಟು ಅವಳಿಗೆ ಇದ್ದಿದ್ದ ಮನೆ ಆಸ್ತಿ ಎಲ್ಲನೂ ಅವಳಿಗೆ ಬರ್ಕೊಟ್ಬಿಟ್ಟಾನೆ. ಈಗ ಇರೋಕೆ ಏನು ಇಲ್ದವಕ್ಕೆ ನಾನೇನೋ ಬಾಡಿಗೆ ಮನೆ ಮಾಡಿ ಇರ್ಸಿದೆ. ಏನು ಎಲ್ಲ ನನ್ನ ತಲೆ ಬೇಕು, ಏನು ಜವಾಬ್ದಾರಿ ಹೊತ್ಕೊಳ್ಳೋನೆ, ಭಾಳ ಬೇಜಾರಾಗ್ಬಿಟ್ಟದೆ. ನೋಡಬೇಕು ಇನ್ನೇನು ಇನ್ನೇನು ನಾನು ಬಿಟ್ರೆ ಇನ್ನು ಯಾರಿದ್ದಾರೆ ಹುಡುಗಿರ್ತಾನೆ ಪಾಪ. ಏನೋ ಒಂದು ಹೆಂಗೋ ನೋಡೋದ ಮುಂದೆ ಹೆಂಗಾರೆ ಆದಿ, ಇನ್ನೇನು ಮಾಡೋಕ್ಕಾಗಿಲ್ಲ.
ಏನೋ ಬಿಡಪ್ಪ, ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡಿ ನೀನು ನೋಡಷ್ಟು ನೋಡಿದ್ಯಾ, ಇನ್ನೇನು ಮಾಡೋಕ್ಕಾಗದು. ಅವನಿಗೆ ಜವಾಬ್ದಾರಿ ಅನ್ನೋದು ಇರಬೇಕಾಗಿತ್ತು. ಜವಾಬ್ದಾರಿ ಅನ್ನೋದು ಇದ್ದಿದ್ರೆ ಈಗ ಅವನು ಗಂಡಸೋನು ಒಂದು ಮೂಲೆಯಲ್ಲಿ ಕೂತ್ಕೊಂಡಿದ್ರು ಯಾವೆನ್ಗೊಂದು ಧೈರ್ಯ ಬರೋದು, ಏನೋ ನನ್ನ ಗಂಡ ಅವನೇ ಅಂತ. ಈ ಬಡಿದ ಈ ಥರ ಪರಿಸ್ಥಿತಿಗೆ ಬಂದ್ಬಿಟ್ನಲ್ಲ.
ಏನು ಮಾಡೋಣ, ನನಗಂತೂ ತಲೆನೇ ಓಡೋಕಿಲ್ಲ ಕಣಣ್ಣ.
ನಾನು ಯಾವಾಗ ರೇ ಕಡೆಗಂಟಿದ್ನ ನಿಮ್ಮನ್ನ. ಅಯ್ಯೋ ನೀವು ಮೂಲೆಯಲ್ಲಿ ಕೂತ್ಕೊಳ್ರಿ, ನಾನು ನಿಮ್ಮ ಸಾಕ್ತೀನಿ ಅಂತೀನಲ್ರಿ. ಯಾಕ್ರಿ ಕೆಲಸ ಮಾಡ್ಕೊಂಡು ನನಗೆ ಅನ್ಯಾಯ ಮಾಡ್ಬಿಟ್ರಿ ನೀವು? ಅಯ್ಯೋ ಸುಮ್ಮನಿರ, ಅಳ್ಬೇಡ ಅಳ್ಬೇಡ, ಸುಮ್ಕಿರು. ಅವನಿಗೇನು ರೋಗ ಬಂದಿತ್ತಿಲ್ಲ, ಸುಮ್ಕಿರು. ಕಡಿತಿಲ್ಲ ಯಾಕೆ ನನ್ನ ಗಂಡ ನೋಡ್ಕೊಂಡಿತ್ತಿಲ್ವ? ನನ್ನ ಗಂಡ ಇರೋನೊಬ್ಬ ಅಮ್ಮ ಇದು ಅನ್ಕೊಂಡು ಅಷ್ಟೆಲ್ಲ ಮಾಡಿಲ್ವಾ? ನೀನಿತ್ತಿತ್ತಿಲ್ವ ಅಚ್ಚುಕಟ್ಟಾಗಿ? ಸುಮ್ಕಿರು. ಅವ್ನು ಕಲ್ತಿರೋ ದುರ್ಬುದ್ಧಿಗೆ ಅವ್ನು ಹೋದ, ಧೈರ್ಯವಾಗಿರು. ಸುಮ್ಕಿರು ಸುನೀತಾ, ಸುಮ್ಕಿರು, ಹೇಳ್ಬೇಡ.
ನಮಸ್ಕಾರ ಸರ್. ಹಾಂ ನಮಸ್ತೆಪ್ಪ, ಏನಾಗಿತ್ತು? ಅದೇ ಸರ್, ರಾತ್ರಿ ಚೆನ್ನಾಗಿ ಊಟ ಮಾಡಿ ಮಲ್ಕೊಂಡವ್ರೆ, ಬೆಳಿಗ್ಗೆ ಎದ್ದು ನೋಡ್ಬೇಕಾರೆ ಇತ್ತಿತ್ತಿರುವಂತೆ ಅವ್ರವ್ರ ಹೆಂಡ್ತಿ ಇಲ್ದ ಹೋದಾಗ ನಾವು ಎಲ್ಲ ಬಂದರೇನೋ ಎಲ್ಲ ಎತ್ತಾಗ ಹೋಗಿರ್ಬೇಕು ಅಂದ್ಕೊಂಡಿದ್ದು. ಈಗ ನೋಡಿದ್ರೆ ಈ ಸ್ಥಿತಿಲಿ ಕಂಡು ಬಂದವ್ರೆ ಸರ್. ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ? ಈ ಕೊಲೆ ಅಂತೂ ಅಲ್ಲ ಬಿಡಿ ಸರ್, ಇದು ಆತ್ಮಹತ್ಯೆನೇ. ಅವನು ಸುಮಾರು ದಿವಸದಿಂದನೂ ಎರಡು ಕಾಲ ಆಕ್ಸಿಡೆಂಟಲ್ಲಿ ಕಳ್ಕೊಂಡ್ಮೇಲೆ ನನಗೆ ಬದುಕಕ್ಕೆ ಇಷ್ಟ ಇಲ್ಲ ಬದುಕಕ್ಕೆ ಇಷ್ಟ ಇಲ್ಲ ಅಂತ ಅದನ್ನೇ ಹೇಳ್ತಿದ್ರು, ಯಾವಾಗಲೂ ಹೇಳ್ತಿದ್ದ ನನ್ನ ಬಾಮೈದ್ನೇ. ಕಾಲು ಹೋದ್ಮೇಲೆ ಭಾಳ ಹಿಂಸೆ ತಗೊಂಡು ಆಲೆ ಸುಮಾರು ಸತಿ ಸಾಯಬೇಕು ಸಾಯಬೇಕು ಅಂತಲೇ ಇದ್ದಿದ್ದು. ನಾವು ಧೈರ್ಯ ಹೇಳ್ಕೊಂಡು ಬಂದಿದ್ದು, ಏನಿದ್ದಕ್ಕಿದ್ದಂಗೆ ಹಿಂಗೆ ಮಾಡ್ಕೊಂಡವ್ರೆ ಸರ್. ಗಂಡ ಹೆಂಡತಿ ಸಂಬಂಧ ಹೇಗಿತ್ತು? ಜಗಳ ಆ ಥರ ಏನಾರೇ ಸರ್? ಇಲ್ಲ ಸರ್, ಪಾಪ ಸುಮ್ಮನೆ ಹೇಳೋದಲ್ಲ, ಪಾಪ ಒಳ್ಳೆ ಹುಡುಗಿ ಸರ್ ಅದು. ಏನು ಆರ್ಕೋದಲ್ಲ ಮೂರು ಬಂದಿದ್ದಲ್ಲ, ಭಾಳ ಒಳಗೆ ಒಳ್ಳೆ ಹುಡುಗಿ ಸರ್ ಅವಳು.
ಸರ್ ನಮ್ಮ ಮನೆ ಬಾಡಿಗೆಗಿರೋದು ಭಾಳ ಒಳ್ಳೆ ಹುಡುಗಿ ಸರ್ ಮಾತ್ರ. ಗಂಡ ಹೆಂಡ್ತಿ ತುಂಬ ಚೆನ್ನಾಗಿದ್ರು ಸರ್ ಇತ್ತೀಚೆಗೆ. ನಾವು ಹೊರಗಡೆ ಎಲ್ಲ ಕುತ್ಕೊಂಡು ಚೆನ್ನಾಗಿ ಮಾತಾಡೋದು ಕತೆ ಆಡೋದು ನಂಗೆ ನಗಿತಾ ಇದ್ರು ಪಾಪ. ಏನು ಯತ್ನೆ ಮಾಡ್ಕೊಂಡ ಏನೋ ಹಿಂಗಾಗಿ ಇವನಿನ ಪರಿಸ್ಥಿತಿ ಹಿಂಗದೆ. ನನ್ನ ಅವ್ರು ಸಾಕ್ಬೇಕಲ್ಲ ವಯಸ್ಸು ತಾಯಿ, ನನ್ನ ಹೆಂಡ್ತಿ ಕಷ್ಟ ಆಯ್ತದೆ ಅಂದ್ಬಿಟ್ಟು ಹಿಂಗೇನು ಏನು ಯಾವುದಕ್ಕೂ ಈಗ ಒಂದು ಇತ್ಲು ಕಡೆ ಕರ್ಕೊಂಡು ಹೋಗೋಕ್ಕೂ ಅವರೇ ಹೋಗ್ಬೇಕಾಗಿತ್ತು. ಏನೇ ಆದರೂ ಒಂಥರ ಹಿಂಸೆ ಅಲ್ಲ ಸರ್ ಅವ್ನಿಗೆ, ಅದು ಏನು ಅನ್ಕೊಂಡ ಪಾಪ.
ಸರಿ, ಇಲ್ಲಿ ಬಂದು ಯಾವ ಥರ ಬಿದ್ದರು ಸರ್? ಆ ಕಡೆ ಅಂತ ಹೇಳ್ಕೊಂಬಂದಿರೋದು, ಅಲ್ಲಿ ವೀಲ್ ಚೇರಲ್ಲಿ ಬಿದ್ದಿದೆ ಸರ್. ವೀಲ್ ಚೇರಲ್ಲೆಲ್ಲ ಓಡಾಡ್ತಿದ್ರಾ? ಹಾಂ ಓಡಾಡ್ತಿದ್ರು ಸರ್. ಸರಿ ಸರಿ, ಪೋಸ್ಟ್ ಮಾರ್ಟಮ್ ಮುಗಿದ್ಮೇಲೆ ನಿಮಗೆ ನಾವು ಬಾಡಿ ಕೊಡ್ತೀವಿ, ಮುಂದಿನ ಕಾರ್ಯ ನೀವು ನೋಡ್ಕೊಳ್ಳಿ. ಸರಿ, ಏನು ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಸರ್? ಎರಡು ಕಾಲು ಇಲ್ಲ, ದಯವಿಟ್ಟು ಯಾವುದು ಬೇಡ ಸರ್, ನಮಗೆ ಕೊಟ್ಬಿಡಿ ಸರ್, ನಾವು ಕಾರ್ಯ ಮುಗಿಸ್ಕೊತೀವಿ. ನಾವು ಸೂಸೈಡ್ ಮಾಡ್ಕೊಂಡಿರೋದಲ್ವಾ, ನಾವು ಊರೊಳಗಡೆ ತಗೊಂಡೋಗಿಲ್ಲ, ಇಲ್ಲೇ ಮಾಡಿಬಿಡ್ತೀವಿ. ಹೊರಗಡೆ ಸತ್ತಿರೋದಲ್ವಾ, ಊರೊಳಗೆ ತಗೊಂಡೋಗಿಲ್ಲ. ದಯವಿಟ್ಟು ಕೇಸು ಪಾಸು ಅಂತ ಪಾಪ ಯಾವುದು ಬೇಡಿ ಸರ್, ಇಲ್ಲಿಗೆ ಮುಗ್ದೋಲಿ ದಯವಿಟ್ಟು. ಇಲ್ಲ, ನಾವು ಮಾಡೋಂಥದ್ದು ಮಾಡಲೇಬೇಕು ಅಲ್ವಾ, ಮಾಡಾದ್ಮೇಲೆ ನಾವು ಪೋಸ್ಟ್ ಮಾರ್ಟಮ್ ಎಲ್ಲ ಆದಮೇಲೆ ನಾವು ಕೊಡ್ತೀವಿ, ಆಮೇಲೆ ಮುಂದಕ್ಕೆ ಕಾರ್ಯ ನೀವು ಏನು ಬೇಕು ಮಾಡ್ಕೊಳ್ಳಿ. ಸರಿ ಸರ್, ಆಯಿತು.
ಅಯ್ಯೋ ಮುಂಡೆ ಮಗನೇ, ನಾನು ಚಿಂತಂತ ಸೊಸೆ ಕೊಟ್ಟೆ ಅಚ್ಚುಕಟ್ಟಾಗಿ ಬಾಳಕ್ಕಾಗ್ದನಿಗೆ ಹೊಂಟು ಹೋಗ್ಬಿಟ್ಟಲ್ಲೋ ಮುಂಡೆ ಮಗನೇ. ಕಲಿಬಾರ್ದೆಲ್ಲನೂ ಕಲ್ತ್ಕೊಂಡು, ಕಲಿಬಾರ್ದೆಲ್ಲನೂ ಕಲ್ತ್ಕೊಂಡು, ಮಾಡಬಾರ್ದೆಲ್ಲನೂ ಮಾಡ್ಕೊಂಡು ಮನೆಯ ಹಾಳು ಮಾಡಿ ಗುಡಿಸಿ ಗುಂಡಾಂತರ ಮಾಡ್ಬಿಟ್ಟಲ್ಲೋ ತೊಡ್ಗಾಲ್ದನ ಮಗನೇ. ಇರೋ ಗಂಟ್ಲುವೇ ಎತ್ತಿಗೆ ನೆಮ್ಮದಿ ಕೊಡ್ನಿಲ್ಲ. ಇನ್ಮೇಲಾರೆ ಒಳ್ಳೇದು ಮಾಡ್ಕೊಂಡು ಒಳ್ಳೇದ ಕೊಟ್ಕೊಂಡು ಹೋಗಪ್ಪ. ಅಯ್ಯೋ, ಇರೋ ಗಂಟ್ಲೆ ನೋಡ್ಕೊಂಡಿಲ್ಲ ನಿನ್ ಮಗ ಇನ್ಮೇಲೆ ಒಳ್ಳೇದು ಬೇರೆ ಕೊಟ್ಕೊಬೈತಾನೆ. ಸುಮ್ನಿರವ, ಸುಮ್ನಿರು. ನಾವು ಎಷ್ಟೆಲ್ಲ ಮಾಡ್ದೋ, ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ, ನನ್ನ ಬಾಮ್ಮದ ಚೆನ್ನಾಗಿರ್ಲಿ ಅಂತ ನನ್ನ ಗಂಡ ಎಷ್ಟು ಮಾಡ್ತು. ಇವನು ಉಳಿಸ್ಕಣ್ಣ ಉಳಿಸ್ಕಣ್ಣವ ಇವನು, ಇವನು ಹೇಗಿತ್ತಾಗ ಬೆಂಕಿ ಕೈ ಇವನ್ನ. ನನ್ನ ಗಂಡ ಇಷ್ಟು ಮಾಡಿದ್ರು ಅವ್ರನ್ನ ಹೆಸ್ರ ಉಳಿಸಕ್ ಆಗ್ಲಿವಲ್ಲ ಇವನು ಹೇಗಿತ್ತಿಗೆ. ನಮ್ಮ ಬಾವ ಇಷ್ಟು ಕಷ್ಟಪಟ್ಟದೆ ಅಂದ್ರುವೆ ನಮ್ಮ ಬಾವ ನಮಗೋಸ್ಕರ ಇಷ್ಟು ಶ್ರಮ ಬೀಳ್ತದೆ, ಅವ್ರು ಉಳಿಸ್ಕೋಬೇಕು ಅನ್ನೋದು ಬಂದದ. ಇವನು ಈ ಕೆಲಸ ಮಾಡ್ಕೊಂಡಲ್ಲ ಇವನು ತೊಡ್ಗಲ.
ನೀವೆಲ್ಲ ಈ ಕಡೆ ಬಂದ್ಬಿಡಿಮ್ಮ, ಎಣ ಎತ್ಕೊಳ್ಳೋರು ಬರ್ತಾ ಇದ್ದಾರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.